ತಿಳಿಸುವೆ ಇದರಲ್ಲಿ ನನ್ನ ಗುರುಗಳಿಗೆ ನಮನ. ಕಾರಣ ಇವರು ನಮಗೆ ದೇವರ ಸಮಾನ. ನಿಮಗೆ ನನ್ನ ಕೋಟಿ ನಮನ. ತಿದ್ದಿ ತೀಡಿ ತೊದಲು ನುಡಿಗಳಿಗೆ ಬರಹದ ಜೊತೆಗೆ ಭಾಷೆ ಕಲಿಸಿಕೊಟ್ಟ ಸಾಹುಕಾರ, ಭೇದ ಭಾವ ತೋರದೆ ಎಲ್ಲರನ್ನೂ ಸಮಾನವಾಗಿ ನೋಡಿದ ಹರಿಕಾರ, ಅಂಧಕಾರವಾಗಿ ವಿದ್ಯೆಯ ಜ್ಯೋತಿ ಬೆಳಗಿಸಿದ ನಿಮಗೆ ನನ್ನ ನಮಸ್ಕಾರ. ನಿಮ್ಮ ಕಾಯಕ ನಮ್ಮ ಜೀವನಕ್ಕೆ ನೀಡಿತು ಹೊಸ ಆವಿಷ್ಕಾರ. ಬರಲಿರುವ ಪೀಳಿಗೆಗೆ ಆಶಾದೀಪವಾಗಿರುವವರು ನನ್ನ ಮಾರ್ಗದರ್ಶಕರು ಆಗಿರುವ ಸಮಾರಂಭದ ಹಾಗೂ ಸಂಸ್ಥೆಯ ಅಧ್ಯಕ್ಷರಾಗಿರುವ ಶ್ರೀಯುತ ಶಿವಪುತ್ರ ಗುಂಡಪ್ಪಗೋಳ ಸರ್ ಇವರ ಪರವಾಗಿ ಡಾಕ್ಟರ್ ರಾಧಾಕೃಷ್ಣನ್ ರಾಜ ಪ್ರಶಸ್ತಿ ಪುರಸ್ಕೃತರು, ಈ ಕಾರ್ಯಕ್ರಮದ ರೂವಾರಿಗಳು, ನಮ್ಮ ಸಂಸ್ಥೆಯ ಮಾರ್ಗದರ್ಶಕರು ಆದ ಶ್ರೀ RameshGundappagol ಸರ್ ಇವರಿಂದ ಅಧ್ಯಕ್ಷೀಯ ಭಾಷಣ.
ಕಷ್ಟದ ದಿನಗಳು ದೂರವಾಗಲಿ, ಸಂತೋಷ ಎಲ್ಲರಲ್ಲೂ ಮನೆ ಮಾಡಲಿ, ಹಳೆಯ ವರ್ಷದ ಜೊತೆ ಕಹಿ ನೆನಪುಗಳು ದೂರವಾಗಲಿ, ಹೊಸ ನೆನಪುಗಳು ಹೊಸ ಕನಸುಗಳು ತುಂಬಿ 2025 ನಿಮ್ಮೆಲ್ಲರ ಜೀವನದಲ್ಲಿ ನವ ಚೈತನ್ಯವನ್ನ ತರಲಿ ಅನ್ನುವಂಥ ಆಶಾಭಾವನೆಯೊಂದಿಗೆ ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುತ್ತಾ, ನನ್ನ ಧೀರ ಪುತ್ರರೇ, ನೀವೆಲ್ಲರೂ ಮಹತ್ ಕಾರ್ಯವನ್ನ ಮಾಡಲು ಹುಟ್ಟಿದ್ದೀರಿ. ನಾಯಿ ನರಿಗಳ ಬೆದರಿಕೆಯಿಂದ ಅಪ್ರತಿಭೆಗಳಾಗಬೇಡಿ. ಸಿಡಿಲ ಗರ್ಜನೆಯು ನಿಮ್ಮನ್ನು ಅಂಜಿಸಲು ಸಾಧ್ಯವಿಲ್ಲ. ಎದ್ದು ನಿಂತು ಕಾರ್ಯೋನ್ಮುಖರಾಗಿ ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಎಂದು ಸ್ವಾಮಿ ವಿವೇಕಾನಂದರ ಮಾತೊಂದನ್ನ ನಾನು ಇಲ್ಲಿ ನೆನೆಯುತ್ತಾ, ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವಂತಹ ಸರ್ವ ಗಣ್ಯಮಾನ್ಯರೇ, ಪಾಲಕ ಬಂಧುಗಳೇ, ಸ್ನೇಹಿತರೇ ಹಾಗೂ ಸರ್ವ ಸಭಿಕರೇ, ಜ್ಞಾನಗಂಗೋತ್ರಿಯ 12ನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬಹುಮಾನ ವಿತರಣಾ ಸಮಾರಂಭದಲ್ಲಿ ನಾವಿದ್ದೇವೆ ಬಂಧುಗಳೇ. ನಾನು ಇವತ್ತಿನ ನನ್ನ ಮಾತುಗಳನ್ನ ಒಂದು ಸಂತೋಷದ ವಿಚಾರವನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುವುದರೊಂದಿಗೆ ನಾನು ಆರಂಭಿಸ್ತಾ ಇದ್ದೇನೆ.
ಕಳೆದ 12 ವರ್ಷಗಳಿಂದ ಮಾಡಿದ ಶ್ರೇಷ್ಠ ಸಾಧನೆಯನ್ನ ಗಮನಿಸಿ ನಿಮ್ಮ ಜ್ಞಾನ ಗಂಗೋತ್ರಿ ಸಂಸ್ಥೆಗೆ ಕಳೆದ ನವೆಂಬರ್ 27ರಂದು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಶ್ರೇಷ್ಠ ಶಾಲೆ ಅನ್ನುವಂತಹ ಒಂದು ಪ್ರಶಸ್ತಿಯನ್ನ ನೀಡಿ ಗೌರವಿಸಿದರು. ಈ ರಾಜ್ಯ ಮಟ್ಟದ ಸಮಾವೇಶದಲ್ಲಿ ವಿಧಾನ ಪರಿಷತ್ತಿನ ಸದಸ್ಯ ಅಧ್ಯಕ್ಷರಾದ ಶ್ರೀಯುತ ಬಸವರಾಜ್ ಹೊರಟ್ಟಿ ಸಾಹೇಬರು ಸಂಸ್ಥೆಯ ಅಭಿವೃದ್ಧಿಯನ್ನ ಕಂಡು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ರಾಜ್ಯದ ಅತ್ಯುತ್ತಮ ಶಾಲೆ ಅನ್ನುವಂತಹ ಒಂದು ಪ್ರಶಸ್ತಿಯನ್ನ ನೀಡಿ ಗೌರವಿಸಿದರು. ಬಂಧುಗಳೇ, ಈ ಸಂದರ್ಭದಲ್ಲಿ MLCಗಳಾದಂತಹ ಶ್ರೀಯುತ ಪುಟ್ಟಣ್ಣ ಸಾಹೇಬರು, ರಾಮೋಜಿಗೌಡ ಸಾರು, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯಾದಂತಹ ಶ್ರೀಮತಿ ಶಾಲಿನಿ ರಜನೀಶ್ ಮೇಡಮ್ ಅವರು, ನಮ್ಮ ಇಲಾಖೆಯ ಮುಖ್ಯಸ್ಥರಾದ ಶ್ರೀಯುತ ಆಯುಕ್ತರಾದ ಶ್ರೀಯುತ ತ್ರಿಲೋಕ್ ಚಂದ್ರ ಸಾಹೇಬರು ಇದ್ರು. ಇವರೆಲ್ಲರ ಉಪಸ್ಥಿತಿಯಲ್ಲಿ ನಿಮ್ಮ ಜ್ಞಾನ ಗಂಗೋತ್ರಿ ಸಂಸ್ಥೆಗೆ ರಾಜ್ಯ ಮಟ್ಟದ ಅತ್ಯುತ್ತಮ ಶಾಲೆ ಪ್ರಶಸ್ತಿಯನ್ನ ಕೊಡುವುದರೊಂದಿಗೆ ಶ್ರೀಯುತ ಯುವರಾಜ್ ಸರ್ ಅವರಿಗೆ ಉತ್ತಮ ಪ್ರಾಂಶುಪಾಲರು ಅನ್ನುವಂತಹ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು. ಈ ಪ್ರಶಸ್ತಿಗಳು ನಮ್ಮ ಸಂಸ್ಥೆಗೆ ಸಂದ ಪ್ರಶಸ್ತಿಗಳಲ್ಲ. ಈ ಪ್ರಶಸ್ತಿಗಳು ನಿಜವಾದ ವಾರಸುದಾರರು ಯಾರು ಅಂದ್ರೆ ನನ್ನ ಮುಂದಿರುವಂತಹ ಮುದ್ದು ಮಕ್ಕಳು. ಆ ಮುದ್ದು ಮಕ್ಕಳು ಮಾಡುತ್ತಿರುವಂತಹ ಸಾಧನೆ, ಅವರ ಒಂದು ಯಶಸ್ಸಿನ ಕಾರಣಕ್ಕಾಗಿ ನಿಮ್ಮ ಜ್ಞಾನ ಗಂಗೋತ್ರಿ ಸಂಸ್ಥೆಗೆ ರಾಜ್ಯ ಮಟ್ಟದಲ್ಲಿ ಒಂದು ಪ್ರಶಸ್ತಿ ಸಿಕ್ಕಿದೆ. ಈ ಸಂದರ್ಭದಲ್ಲಿ ಈ ಪ್ರಶಸ್ತಿಗೆ ಕಾರಣೀಕರ್ತರಾದಂತಹ ನನ್ನ ಮುದ್ದು ಮಕ್ಕಳಿಗೆ ಹಾಗೂ ಪಾಲಕ ಬಂಧುಗಳಿಗೆ ನಾನು ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಬಂಧುಗಳೇ, ಇವತ್ತು ಶಾಲೆಯಲ್ಲಿ 1000ದ ಸನಿಹದಲ್ಲಿ 988 ಜನ ವಿದ್ಯಾರ್ಥಿಗಳು ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣೀಕರ್ತರಾದವರು Rajapur ಗ್ರಾಮದ ಪಾಲಕರೊಂದಿಗೆ ಸುತ್ತಮುತ್ತಲಿನ ಗ್ರಾಮದ ಪಾಲಕರೂ ಕೂಡ ಕೈ ಜೋಡಿಸಿದ್ದಾರೆ. ಬಹುತೇಕ Rajapur ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಂದಲೂ ಇವತ್ತು ನಿಮ್ಮ ಜ್ಞಾನ ಗಂಗೋತ್ರಿಯಲ್ಲಿ ಮಕ್ಕಳು ಬರ್ತಾ ಇದ್ದಾರೆ. ದಂಡಾಪುರ ಆಗಿರ್ಬೋದು, ದುರ್ದುಂಡಿ ಆಗಿರ್ಬೋದು, ಅರಭಾವಿ ಆಗಿರ್ಬೋದು, ಸಂಗನಕೇರಿ ಆಗಿರ್ಬೋದು, ತುಕ್ಕಾನಟ್ಟಿ ಆಗಿರ್ಬೋದು, ಕಂಕನವಾಡಿ ಆಗಿರ್ಬೋದು, ಮಂಟೂರ್ ಆಗಿರ್ಬೋದು, ಬಂಡವಾಡ ಆಗಿರ್ಬೋದು, ಘಟಪ್ರಭಾ, ಪಾಮಲದಿನ್ನಿ, ನಾಗನೂರ್, ಕಲ್ಲೋಳಿ, ಸಿಂಧಿಕುರುವಾಟ್ ಸೇರಿದಂತೆ ಬಹುತೇಕ ಎಲ್ಲಾ ಗ್ರಾಮಗಳಿಂದ ಇವತ್ತು ಮಕ್ಕಳು ಈ ಶಾಲೆಗೆ ಬರ್ತಾ ಇದ್ದಾರೆ. ಈ ಎಲ್ಲ ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನ, ಉತ್ತಮ ಶಿಕ್ಷಣವನ್ನ ಸಿಬ್ಬಂದಿ ವರ್ಗದವರು ನೀಡ್ತಾ ಇದ್ದಾರೆ.
ಒಂದೇ ದಿನದಲ್ಲಿ ಮಕ್ಕಳಿಗೆ ಎಲ್ಲವನ್ನೂ ಕಲಿಸಲು ಆಗೋದಿಲ್ಲ. ಅದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನ ಹೇಳ್ತಾ ಇದ್ದೀನಿ. ಜಿಯೋ ಕಂಪನಿಯ ಹೆಸರನ್ನ ನೀವೆಲ್ಲರೂ ಕೇಳಿದಿರಿ. ಇದರ ಮಾಲಕರು ಯಾರನ್ನೋದು ನಿಮಗೆ ಗೊತ್ತು, ಮುಖೇಶ್ ಅಂಬಾನಿ ಅಂತ. ಇವರಿಗೆ 1985ರಲ್ಲಿ ನೀತಾ ಅಂಬಾನಿ ಅವರ ಜೊತೆ ವಿವಾಹ ಆಗುತ್ತೆ. ವಿವಾಹ ಆದ ಕೆಲವೇ ದಿನಗಳಲ್ಲಿ ನೀತಾ ಅಂಬಾನಿಯವರು ಮುಂಬೈನ ಒಂದು ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ತಮ್ಮ ವೃತ್ತಿಯನ್ನ ಆರಂಭಿಸ್ತಾರೆ. ಆ ಸಂದರ್ಭದಲ್ಲಿ ನೀತಾ ಅಂಬಾನಿ ಅವರಿಗಿದ್ದಂತಹ ವೇತನ ಕೇವಲ 800 ರೂಪಾಯಿಗಳು. ಎಕ್ಸಾಕ್ಟ್ ಆಗಿ 39 ವರ್ಷಗಳ ನಂತರ ಮೊನ್ನೆ ನವೆಂಬರ್ನಲ್ಲಿ ಅವರ ಮಗ ಆಕಾಶ್ ಅಂಬಾನಿಯವರದು ವಿವಾಹದ ನಿಶ್ಚಿತಾರ್ಥ ಆಗುತ್ತೆ. ಆ ದಿನ ಆ ತಾಯಿ ತನ್ನ ಮಗನಿಗೆ ನೀಡಿದ ಒಂದು ಚಿಕ್ಕ ಉಡುಗೊರೆಯ ಬೆಲೆ 800 ಕೋಟಿ ರೂಪಾಯಿಗಳು. ಒಂದೇ ದಿನದಲ್ಲಿ ಈ ಸಾಧನೆಯನ್ನ ಅವ್ರು ಮಾಡಿಲ್ಲ. ನಾನು ಏನ್ ಹೇಳಲಿಕ್ಕೆ ಹೊರಟಿದ್ದೀನಿ ಅಂದ್ರೆ, ಇವತ್ತು ಸಸಿಯನ್ನ ನೆಟ್ಟು ನಾಳೆ ಅದು ಹಣ್ಣು ಕೊಡ್ಲಿಕ್ಕೆ ಆಗೋದಿಲ್ಲ. ಇವತ್ತೊಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿ ನಾಳೆ ಕೋಟ್ಯಾಧಿಪತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಇವತ್ತು ನೀವು ಒಂದ್ ಮಕ್ಕಳನ್ನ LKGಗೆ ಸೇರಿಸಿದ್ರೆ ನಾಳೆ DC ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, AC ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಉನ್ನತ ಹುದ್ದೆಗೆ ಏರಿಸಲಿಕ್ಕೆ ಸಾಧ್ಯ ಇಲ್ಲ. It will take some time. ಸಮಯ ಬೇಕು. ಆ ಸಮಯವನ್ನ ಕೊಟ್ಟಾಗ ಮಾತ್ರ ಅದು ಫಲ ಕೊಡುತ್ತೆ. ಇವತ್ತೊಂದು ಹೊಲದಲ್ಲಿ ಒಂದು ಬೆಳೆಯನ್ನ ಬೆಳಿತೀರಿ, ಅದಕ್ಕೆ ನಿರ್ದಿಷ್ಟ ಸಮಯ ಬೇಕು. ಅಂದಾಗ ಮಾತ್ರ ಅದು ಬೆಳೆ ಫಸಲು ಬೆಲೆಯನ್ನ ಕೊಡುತ್ತೆ. ಈ ರೀತಿಯಾಗಿ ಪ್ರಯತ್ನವನ್ನ ನಿರಂತರವಾಗಿ 12 ವರ್ಷಗಳ ಕಾಲ ಮಾಡಿ ನಮ್ಮ ಶಾಲೆಯಲ್ಲಿ LKG UKGಗೆ ದಾಖಲಾತಿಯನ್ನ ಪಡೆದು ಕಳೆದ ಮಾರ್ಚ್ SSLC ಪರೀಕ್ಷೆಯನ್ನ ಬರೆದ ವಿದ್ಯಾರ್ಥಿಗಳು ಮಾಡಿದ ಸಾಧನೆ ನೀವೆಲ್ಲರೂ ನೋಡಿದಿರಿ. ವೇದಿಕೆಯ ಬಲಭಾಗದಲ್ಲಿ ಅವರನ್ನ ಗಮನಿಸ್ತಾ ಇದ್ದೀರಿ. LKG UKGಗೆ ದಾಖಲಾದಂತಹ ವಿದ್ಯಾರ್ಥಿಗಳು ಕುಮಾರ್ ಸುನೀಲ್ ಅರ್ಜುನ್ ಹೊಸೂರ್ ಅನ್ನುವಂತಹ ಒಬ್ಬ ವಿದ್ಯಾರ್ಥಿ 625ಕ್ಕೆ 601 ಅಂಕಗಳನ್ನ ಗಳಿಸ್ತಾನೆ. 96.16ರಷ್ಟು ಫಲಿತಾಂಶವನ್ನ ಮಾಡಿ ಶಾಲೆಗೆ ಪ್ರಥಮ ಸ್ಥಾನವನ್ನ ಗಳಿಸ್ತಾನೆ. ಕುಮಾರಿ ಸಾವಿತ್ರಿ ಬಾಳಪ್ಪ ಪಾಟೀಲ್ ಅನ್ನುವಂತಹ ಒಬ್ಬ ವಿದ್ಯಾರ್ಥಿನಿ 625ಕ್ಕೆ 598 ಅಂಕಗಳನ್ನ ಗಳಿಸ್ತಾಳೆ. 95.68ರಷ್ಟು ಫಲಿತಾಂಶವನ್ನ ಮಾಡ್ತಾಳೆ. ಕಿರಣ್ ಹಿಟ್ಟನಿಗೆ ಅನ್ನುವಂತಹ ವಿದ್ಯಾರ್ಥಿ 569, 91.01ರಷ್ಟು ಫಲಿತಾಂಶವನ್ನ ಮಾಡ್ತಾನೆ. ಈತ ಶಾಲೆಗೆ ತೃತೀಯ ಸ್ಥಾನವನ್ನು ಗಳಿಸ್ತಾನೆ. ಈ ಎಲ್ಲ ವಿದ್ಯಾರ್ಥಿಗಳ ಜೊತೆಗೆ ಇನ್ನೂ ಇದ್ದಾರೆ ಹಿಂದೆ, ಅಂದ್ರೆ ನಂಬರ್ 4 ಇಂದ 10 ವರೆಗೆ ಈ ಎಲ್ಲ ವಿದ್ಯಾರ್ಥಿಗಳು LKG UKGಗೆ ಜ್ಞಾನ ಗಂಗೋತ್ರಿಗೆ ದಾಖಲಾತಿಯನ್ನ ಪಡೆದವರು. 12 ವರ್ಷಗಳ ನಿರಂತರ ಪ್ರಯತ್ನದ ಫಲವಾಗಿ ಅವರು ಫಲಿತಾಂಶವನ್ನ ಮಾಡಿದ್ರು. ಇವತ್ತು ಅವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ರಾಜ್ಯದ ವಿವಿಧ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ವಿಜ್ಞಾನ ವಿಭಾಗದಲ್ಲಿ ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ.
ಎಷ್ಟೋ ಜನ ವಿದ್ಯಾರ್ಥಿಗಳು ಹಲವಾರು ವಿಷಯಗಳಲ್ಲಿ 100ಕ್ಕೆ 100ರಷ್ಟು ಅಂಕಗಳನ್ನ ಗಳಿಸಿದ್ದಾರೆ. ಇವರೆಲ್ಲರ ಸಾಧನೆ ನಿಜವಾಗಲೂ ಕೂಡ ನಮ್ಮ ಸಂಸ್ಥೆಗೆ ಹೆಮ್ಮೆ. ಇಂತಹ ಮಕ್ಕಳು ಪ್ರತಿಯೊಬ್ಬರ ಮನೆಯಲ್ಲೂ ಹುಟ್ಟಬೇಕು, ಪ್ರತಿಯೊಬ್ಬರು ಕೂಡ ಹೆಮ್ಮೆ ಪಡುವಂತಾಗಬೇಕು. ಮಹಾರಾಷ್ಟ್ರ ರಾಜ್ಯದಲ್ಲಿ ಒಂದು ನಡೆದಂತ ಒಂದು ಸತ್ಯ ಘಟನೆ ಈ ಸಂದರ್ಭದಲ್ಲಿ ನನಗೆ ನೆನಪಿಗೆ ಬರ್ತಾ ಇದೆ. ಮಳೆ ಬರ್ತಾ ಇರುತ್ತೆ, 4ನೇ ತರಗತಿಯ ವರ್ಗದಲ್ಲಿ ಶಿಕ್ಷಕರು ಬೋಧನೆ ಮಾಡ್ತಾ ಇರ್ತಾರೆ. ಶಿಕ್ಷಕರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ನೋಡಪ್ಪ ನಾನು ನಿಮಗೆ 200 ರೂಪಾಯಿಗಳ ಹಣವನ್ನ ಕೊಡ್ತೀನಿ, ನೀವ್ ಏನ್ ಮಾಡ್ತೀರಿ? ಅವಾಗ ಮಕ್ಕಳು, ಒಂದ್ ಮಗು ಹೇಳುತ್ತೆ, ಸರ್ ನಾನು ಚಾಕ್ಲೇಟ್ ತಿಂತೀನಿ. ಇನ್ನೊಬ್ಳು ಹೇಳ್ತಾಳೆ, ಸರ್ ನಾನು ವಿಡಿಯೋ ಗೇಮ್ ಮಾಡ್ತೀನಿ. ಮತ್ತೊಬ್ರು, ಸರ್ ನಾನು ಡ್ರೆಸ್ ಪರ್ಚೇಸ್ ಮಾಡ್ತೀನಿ. ಹೀಗೆ ಹಲವಾರು ವಿಚಾರಗಳನ್ನ ವಿದ್ಯಾರ್ಥಿಗಳು ಹೇಳ್ತಾ ಇರ್ತಾರೆ. ಆದ್ರೆ ಒಬ್ಬ ವಿದ್ಯಾರ್ಥಿ ಸುಮ್ನೆ ಕೂತಿರ್ತಾನೆ. ಶಿಕ್ಷಕರು ಆತನನ್ನ ಕೇಳ್ತಾರೆ, ಯಾಕಪ್ಪ ನೀನ್ ಸುಮ್ನೆ ಕೂತಿದ್ದೀಯಾ ಅಂತ. ಆವಾಗ ಆ ಮಗು ಹೇಳುತ್ತೆ, ಸರ್ ನೀವೇನಾದ್ರೂ 200 ರೂಪಾಯಿ ಕೊಟ್ರೆ ನಾನೇನ್ ಮಾಡ್ತೀನಿ ಅಂದ್ರೆ ನನ್ನ ತಾಯಿಗೆ ಒಂದು ಕನ್ನಡಕವನ್ನ ಕೊಡಿಸ್ತೀನಿ. ತಕ್ಷಣ ಶಿಕ್ಷಕರು ಯಾಕಪ್ಪ ಏನಾಗಿದೆ ಅಂತ ಪ್ರಶ್ನೆ ಮಾಡ್ತಾರೆ. ಅವಾಗ ಆ ಮಗು ಹೇಳುತ್ತೆ, ಸರ್ ನನ್ನ ತಾಯಿಗೆ ಕಣ್ ಕಾಣಿಸ್ತಾ ಇಲ್ಲ ಸರಿಯಾಗಿ, ನನ್ನ ತಾಯಿ ಬಟ್ಟೆ ಹೊಲಿತಾರೆ, ನನ್ನ ತಂದೆ ತೀರಿ ಹೋಗಿದ್ದಾರೆ, ಆ ಬಟ್ಟೆ ಹೊಲೆದ ಹಣದಿಂದ ಬಂದಂತಹ ಹಣ ನನ್ನ ಶಿಕ್ಷಣಕ್ಕಾಗಿ ಅವರು ಯೂಸ್ ಮಾಡ್ತಾ ಇದ್ದಾರೆ. ಒಂದು ವೇಳೆ ನನ್ನ ತಾಯಿಗೆ ನಾನು ಕನ್ನಡಕ ಕೊಡಿಸದೆ ಹೋದ್ರೆ ನನ್ನ ತಾಯಿ ಬಟ್ಟೆ ಹೊಲಿಯೋದಿಲ್ಲ, ಬಟ್ಟೆ ಹೊಲಿದಿದ್ರೆ ನನ್ನ ಶಿಕ್ಷಣ ನಿಲ್ಲುತ್ತೆ, ನನಗೆ ತೊಂದರೆ ಆಗುತ್ತೆ ಸರ್, ದಯವಿಟ್ಟು ಹೆಲ್ಪ್ ಮಾಡಿ ಅಂತ ಕೇಳ್ತಾನೆ. ಶಿಕ್ಷಕರು ಆಶ್ಚರ್ಯಚಕಿತರಾಗಿ, ಆಯ್ತಪ್ಪ ಈ ದುಡ್ಡನ್ನ ತಗೋ, ಮುಂದೊಂದು ದಿನ ನೀನು ದೊಡ್ಡವನಾಗಿ ಬೆಳಿತೀಯ, ಒಳ್ಳೆಯ ಹುದ್ದೆಗೆ ಹೋಗ್ತೀಯ, ಆವಾಗ ನೆನಪಿಲೆ ಈ ದುಡ್ಡನ್ನ ಮರಳಿಸು ಅಂತ ಹೇಳ್ತಾರೆ. ಎಲ್ಲ ಅವ್ರು ಅನ್ಕೊಂಡಂತೆ ಆಗುತ್ತೆ. 30 ವರ್ಷಗಳ ನಂತರ ಅದೇ ಶಾಲೆ, ಅದೇ ಶಿಕ್ಷಕರು ನಿವೃತ್ತಿಯ ಅಂಚಿನಲ್ಲಿರ್ತಾರೆ. ಆ ಕಡೆಯಿಂದ ಜಿಲ್ಲಾಧಿಕಾರಿಗಳ ಕಾರ್ ಬರುತ್ತೆ. ಜಿಲ್ಲಾಧಿಕಾರಿಗಳು ಆ ಕಾರ್ನಿಂದ ಕೆಳಗಡೆ ಇಳಿತಾರೆ, ಶಿಕ್ಷಕರ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಎಲ್ಲರೂ ನಿಬ್ಬೆರಗಾಗಿ ನೋಡ್ತಾ ಇರ್ತಾರೆ, ಯಾರು ಇವರು ಅಂತ. ಆ ಶಿಕ್ಷಕರಿಗೂ ಆ ವಿದ್ಯಾರ್ಥಿ ಗೊತ್ತ ಹತ್ತೋದಿಲ್ಲ. ಆವಾಗ ಹಿಂದೆ ನಡೆದ ಘಟನೆಯನ್ನ ಆ ವಿದ್ಯಾರ್ಥಿ ಶಿಕ್ಷಕರಿಗೆ ತಿಳಿ ಹೇಳ್ತಾರೆ. ಆವಾಗ ಶಿಕ್ಷಕರು ಹೇಳ್ತಾರೆ, ನನ್ನ ವೃತ್ತಿ ಇವತ್ತಿಗೆ ಸ್ವಾರ್ಥಕವಾಯ್ತು, ನಾನು ನಿನಗೆ ಶಿಕ್ಷಣವನ್ನ ಕೊಟ್ಟದ್ದು ಕೂಡ ನನಗೆ ಸ್ವಾರ್ಥಕವಾಯ್ತು ಅಂತ ಆ ಶಿಕ್ಷಕರು ಧನ್ಯತಾ ಭಾವವನ್ನ ವ್ಯಕ್ತಪಡಿಸ್ತಾರೆ. ನಾನೇನ್ ಹೇಳಲಿಕ್ಕೆ ಹೊರಟಿದ್ದೀನಿ ಅಂದ್ರೆ, ಬಡವನ ಮಗನೂ ಕೂಡ ಚಕ್ರವರ್ತಿ ಆಗ್ಬಹುದು, ದಾರಿ ತಪ್ಪಿದ್ರೆ ಚಕ್ರವರ್ತಿಯು ಕೂಡ ನಿರ್ಗತಿಕನಾಗಬಹುದು ಅನ್ನೋದನ್ನ ಈ ದೃಷ್ಟಾಂತದಿಂದ ನಾವೆಲ್ಲರೂ ನೆನಪಿಸ್ಕೋಬಹುದು. ಮೊದಲಿನ ಕಾಲದ ವಿದ್ಯಾರ್ಥಿಗಳು ಹೇಗಿದ್ರು ಅಂದ್ರೆ, ಹಿಂದೆ ಗುರು ಮುಂದೆ ಗುರಿ, ಹಿಂದೆ ಗುರು ಇದ್ದ ಮುಂದೆ ಗುರಿ ಇತ್ತು, ಹೊರಟಿತ್ತು ಹುಲಿಗಳ ಹಿಂಡು ಹುಲಿಗಳ ಹಿಂಡು. ಆದ್ರೆ ಇವತ್ತಿನ ನಮ್ಮ ಮಕ್ಕಳು, ನಮ್ಮ ಯುವಕರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಹಿಂದೆ ಗುರು ಇಲ್ಲ ಮುಂದೆ ಗುರಿ ಇಲ್ಲ, ಹಿಂದೆ ಗುರುನೂ ಇಲ್ಲ ಮುಂದೆ ಗುರುನೂ ಇಲ್ಲ, ಹೊರಟಿದೆ ರಣಹೇಡಿಗಳ ಹಿಂಡು ರಣಹೇಡಿಗಳ ಹಿಂಡು.
ಇವತ್ತು ನಾವೆಲ್ಲರೂ ರಣಹೇಡಿಗಳಾಗೋದ್ ಬೇಡ, ಹುಲಿ ಸಿಂಹಗಳಂತೆ ಒಳ್ಳೆಯ ಶಿಕ್ಷಣವನ್ನ ಪಡೆಯೋಣ. ಸಮಯ ಎಷ್ಟೇ ಆದ್ರೂ ಕೂಡ ನಾವು ಒಳ್ಳೆಯ ಶಿಕ್ಷಣವನ್ನ ಪಡೆಯೋಣ. ಅಂಬೇಡ್ಕರ್ ಅವರು ಹೇಳ್ತಾರೆ, ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಾಗೆ, ಒಂದಿಲ್ಲ ಒಂದು ದಿನ ಅದು ಗರ್ಜನೆ ಮಾಡಲೇಬೇಕು. ನೀವು ಒಳ್ಳೆಯ ಶಿಕ್ಷಣವನ್ನ ಪಡೆದಿದ್ದೆ ಆದ್ರೆ ಒಂದಿಲ್ಲೊಂದು ದಿನ ಅದು ಯಶಸ್ಸನ್ನ ಕೊಟ್ಟೇ ಕೊಡುತ್ತದೆ ಅನ್ನೋದನ್ನ ದಯವಿಟ್ಟು ಎಲ್ಲ ಪಾಲಕರು ಗಮನಿಸಬೇಕು. ನಿಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನ ಕೊಡಿಸ್ಬೇಕು ಅನ್ನುವಂತಹ ಮನವಿಯನ್ನ ನಾನು ಮಾಡ್ತಾ ಇದ್ದೀನಿ ಬಂಧುಗಳೇ. ನಾನು ಮುಂದಿನ ವಿಚಾರವನ್ನ ಮಾತಾಡ್ತೀನಿ. ಕಳೆದ ವರ್ಷ ನಮ್ಮ ಕೋಚಿಂಗ್ ಸೆಂಟರ್ನಲ್ಲಿ ಸುಮಾರು 45 ಜನ ವಿದ್ಯಾರ್ಥಿಗಳು 5ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ರು. ಅದರಲ್ಲಿ 30 ಜನ ವಿದ್ಯಾರ್ಥಿಗಳು ರಾಜ್ಯದ ವಿವಿಧ ವಸತಿ ಶಾಲೆಗಳಲ್ಲಿ ಇವತ್ತು ಉಚಿತ ಶಿಕ್ಷಣವನ್ನ ಪಡಿತಾ ಇದ್ದಾರೆ. ಈ ವರ್ಷವೂ ಕೂಡ ಸುಮಾರು 58 ಜನ ವಿದ್ಯಾರ್ಥಿಗಳು 4 ಮತ್ತು 5ನೇ ತರಗತಿಯ ಕೋಚಿಂಗ್ ಕ್ಲಾಸ್ನಲ್ಲಿದ್ದಾರೆ. ಅವರು ಕೂಡ ಹಲವಾರು ಜನ ವಿದ್ಯಾರ್ಥಿಗಳು ಮುಂಬರುವ ಪರೀಕ್ಷೆಗಳಲ್ಲಿ ಪಾಸಾಗಿ ವಿವಿಧ ವಸತಿ ಶಾಲೆಗಳಲ್ಲಿ ಅವರು ಆಯ್ಕೆಯಾಗುವಂತಹ ನಿರೀಕ್ಷೆಯಲ್ಲಿದ್ದೇವೆ ನಾವೆಲ್ಲರೂ ಬಂಧುಗಳೇ. ಮುಂದಿನ ವಿಚಾರ ಸತೀಶ್ ಶುಗರ್ಸ್ ಅವಾರ್ಡ್. ಸತೀಶ್ ಜಾರಕಿಹೊಳಿ ಅಣ್ಣ ಅವರ ನೇತೃತ್ವದಲ್ಲಿ ನಡೆಯುವಂತಹ ಸತೀಶ್ ಶುಗರ್ಸ್ ಅವಾರ್ಡ್ ಸುಮಾರು 21 ವರ್ಷಗಳಿಂದ ನಡೀತಾ ಬರ್ತಾ ಇದೆ. ಈ ಸ್ಪರ್ಧೆಯಲ್ಲಿ ನಮ್ಮ ಶಾಲೆಯ 4ನೇ ತರಗತಿಯಲ್ಲಿ ಇದ್ದಾಗಲೇ ಬಹುಮಾನವನ್ನ ಪಡೆದ ವಿದ್ಯಾರ್ಥಿಗಳು ಇವಾಗ್ಲೂ ಕೂಡ ತಮ್ಮ ದಾರಿಯನ್ನ ಸುಗಮಗೊಳಿಸ್ಕೊಂಡಿದ್ದಾರೆ. ಆವಾಗಲೇ ಮಾತಾಡಿದ್ಲಲ್ಲ ಐಶ್ವರ್ಯ ಅನ್ನುವಂತಹ ಒಬ್ಬ ವಿದ್ಯಾರ್ಥಿನಿ, ಕಳೆದ ವರ್ಷವೂ ಇದೇ ವೇದಿಕೆ ಮೇಲೆ ಮಾತಾಡಿದ್ಲು. ಕಳೆದ ವರ್ಷವೂ ಕೂಡ ಸತೀಶ್ ಶುಗರ್ಸ್ ಅವಾರ್ಡ್ ನಲ್ಲಿ ಆ ವಿದ್ಯಾರ್ಥಿನಿ ಬಹುಮಾನವನ್ನ ಗಳಿಸಿದ್ಲು. ಈ ವರ್ಷವೂ ಕೂಡ ನಿರೀಕ್ಷೆಯಂತೆ ಅವಳು ಮತ್ತೊಮ್ಮೆ ಫೈನಲ್ಸ್ಗೆ ಏರಿದಾಳೆ. ಫೈನಲ್ಸ್ಗೆ ಏರೋದಂದ್ರೆ ಅದೇನು ಸಣ್ಣ ವಿಚಾರ ಅಲ್ಲ. ಯಾಕಂದ್ರೆ ತಾಲೂಕಿನ 62 ಪ್ರೌಢಶಾಲೆಗಳಿಂದ 62 ಜನ ಭಾಷಣಕಾರರು ಇಂಥವರೇ ಇರ್ತಾರೆ. ಅವ್ರನ್ನೆಲ್ಲರನ್ನೂ ಹಿಂದಕ್ಕೆ ಮುಂದೆ ಹೋಗ್ಬೇಕಂದ್ರೆ ಅದು ದೊಡ್ಡ ಸಾಧನೆನೆ. ಆ 62 ಜನ ವಿದ್ಯಾರ್ಥಿಗಳನ್ನ ಹಿಂದಾಕಿ ಮೊದಲ ಸ್ಥಾನವನ್ನ ಸೆಮಿಫೈನಲ್ ನಲ್ಲಿ ಪಡೆದು ಇವತ್ತು ಅಂತಿಮ ಹಂತದ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾಳೆ. ಆ ವಿದ್ಯಾರ್ಥಿಗೆ ಆಲ್ the best ಹೇಳೋಣ. ಈ ಐಶ್ವರ್ಯನ ನೋಡಿ ಇನ್ನೊಬ್ಬಳು ಐಶ್ವರ್ಯ ಇಂಪ್ರೆಸ್ ಆಗಿದ್ದಾಳೆ ನಮ್ಮ ಸ್ಕೂಲ್ನಲ್ಲಿ, ಅದು ಪ್ರಾಥಮಿಕ ವಿಭಾಗದಲ್ಲಿ. ಐಶ್ವರ್ಯ ಬಸವರಾಜ್ ಕಮತಿ ಅನ್ನುವಂತ ಒಬ್ಬ ವಿದ್ಯಾರ್ಥಿನಿ ಮೊದಲ ಪ್ರಯತ್ನದಲ್ಲೇ ಗಾಯನ ಸ್ಪರ್ಧೆಯಲ್ಲಿ ಅವಳು ಕೂಡ ಅಂತಿಮ ಹಂತದ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾಳೆ. ನೀವು ಆವಾಗಲೇ ಆ ವಿದ್ಯಾರ್ಥಿನಿಯ ಗಾಯನವನ್ನ ಕೇಳಿದಿರಿ. ಇವೆಲ್ಲ ಸಾಧನೆಗಳ ಬಗ್ಗೆ ನಾನು ಯಾಕೆ ಹೇಳ್ತಾ ಇದ್ದೀನಂದ್ರೆ, ಆವಾಗಲೇ ನಮ್ಮ ಹಿರಿಯರೊಬ್ರು ಹೇಳಿದ್ರು, ಸಂಸ್ಥೆಯಲ್ಲಿ ಏನ್ ನಡೀತಾ ಇದೆ ಅನ್ನುವಂಥ ವಿಚಾರವನ್ನ ನಿಮ್ಮೆಲ್ಲರ ಗಮನಕ್ಕೆ ನಾನು ತರ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮನರಂಜನೆಯನ್ನ ನಾವು ಕೊಟ್ಟೆ ಕೊಡ್ತೀವಿ, ಶಿಕ್ಷಣವನ್ನ ಕೊಡ್ತೀವಿ. ನಾವು ಮಾಡುತ್ತಿರುವಂತಹ ಶಾಲೆಯಲ್ಲಿ ನಾವು ಮಾಡ್ತಾ ಇರುವಂತಹ ನಿಮ್ಮ ಮಕ್ಕಳಿಗೆ ಬೋಧಿಸ್ತಿರುವಂತಹ ವಿಚಾರವನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತು ಆಂಗ್ಲ ಮಾಧ್ಯಮದಲ್ಲಿ ಕಲಿಯುವಂತಹ ಒಬ್ಬ ವಿದ್ಯಾರ್ಥಿ, ಇಂಗ್ಲಿಷ್ ಅನ್ನ ಪ್ರಥಮ ಭಾಷೆಯನ್ನಾಗಿ ಓದ್ತಾ ಇರುವಂತಹ ವಿದ್ಯಾರ್ಥಿ ಗ್ರಾಮೀಣ ಪ್ರದೇಶದಲ್ಲಿ 600 ಕ್ರಾಸ್ ಮಾಡ್ತಾನೆ ಅಂದ್ರೆ ಇದು ಸಾಧನೆನೆ.
ಈ ವಿದ್ಯಾರ್ಥಿಗಳು ಏನ್ ಸಾಧನೆ ಮಾಡ್ತಾ ಇದಾರಲ್ಲ, ಇದನ್ನ ಕಂಡು ಕೆಲವೊಂದಿಷ್ಟು ಜನ ಹೊಟ್ಟೆ ಕಿಚ್ಚನ್ನ ಪಡೋರು ಕೂಡ ಇದ್ದಾರೆ. ಸಮಾಜ ಅಂದಮೇಲೆ ಅದೆಲ್ಲ ಇರುತ್ತೆ. ಹೇಗಂದ್ರೆ, ಸಹನೆಯಿಂದ ನಿನ್ನ ಪಾಡಿಗೆ ನೀನಿದ್ದರೆ ಸ್ವಾರ್ಥಿ ಅಂತಾರೆ, ಜಾಸ್ತಿ ಮಾತನಾಡಿದರೆ ದುಡ್ಡಿನ ಅಹಂ ಅಂತಾರೆ, ಸಮಾಜದ ಅಂಕು ಡೊಂಕುಗಳನ್ನ ಪ್ರಶ್ನಿಸಿದರೆ ಈತನಿಗೆ ಮಾಡಲು ಕೆಲಸವೇ ಇಲ್ಲ ಅಂತಾರೆ, ಯಾವುದಕ್ಕೂ ಪ್ರತಿಕ್ರಿಯೆ ಕೊಡದಿದ್ರೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿನೇ ಇಲ್ಲ ಅಂತಾರೆ, ನಾಲ್ಕು ಜನರಿಗೆ ಒಳ್ಳೆಯ ಸಹಾಯವನ್ನ ನೀನೇನಾದ್ರೂ ಮಾಡಲು ಹೋದ್ರೆ ಈತ ಮುಂದೆ ರಾಜಕೀಯಕ್ಕೆ ಬರ್ತಾನೆ ಅಂತಾರೆ, ಯಾರಿಗೂ ಏನೂ ಸಹಾಯ ಮಾಡದೇ ಇದ್ರೆ ಸತ್ ಮೇಲೆ ದುಡ್ಡನ್ನ ಹೊತ್ಕೊಂಡು ಹೋಗ್ತಾನ ಇವನು ಅಂತ ಪ್ರಶ್ನೆ ಮಾಡ್ತಾರೆ. ದಾನ ಧರ್ಮ ಮಾಡಿದರೆ ಯಾವನ್ ತಲೆ ಒಡೆದು ಇವನ್ ದುಡ್ಡು ತಂದಿದ್ದಾನೇನೋ ಅನ್ನುವಂತಹ ಪ್ರಶ್ನೆಯ ಒಂದು ವಿಚಾರ ಆ ಜನರ ತಲೆಯಲ್ಲಿ ಬರುತ್ತೆ. ಕಷ್ಟಪಟ್ಟು ಮೇಲೆ ಬಂದರೆ ಅದೃಷ್ಟ ಎನ್ನುವ ಜನ ಅದೇ ಕಷ್ಟಪಟ್ಟು ಸೋತರೋ ಯೋಗ್ಯತೆ ಇಲ್ಲ ಅಂತಾರೆ. ನನ್ನ ಮುದ್ದು ವಿದ್ಯಾರ್ಥಿಗಳೇ, ಇಂತಹ ಯಾವ ಮಾತಿಗೂ ಕೂಡ ನೀವು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಸಾಧನೆ ನಿಮ್ಮ ಕಣ್ ಮುಂದಿದೆ. ನಿಯತ್ತಿನಿಂದ ಅಭ್ಯಾಸವನ್ನ ಮಾಡಿ, ಒಳ್ಳೆಯ ಹವ್ಯಾಸಗಳನ್ನ ರೂಢಿಸಿಕೊಳ್ಳಿ. ಜೀವನದಲ್ಲಿ ಯಶಸ್ಸು ನಿಮಗೆ ಕಟ್ಟಿಟ್ಟ ಬುತ್ತಿ ಅನ್ನುವಂತಹ ವಿಚಾರ ನಿಮ್ಮೆಲ್ಲರ ಮನದಲ್ಲಿರಬೇಕು. ಕ್ರೀಡಾ ಕ್ಷೇತ್ರದಲ್ಲಿಯೂ ಕೂಡ ನಿಮ್ಮ ಜ್ಞಾನ ಗಂಗೋತ್ರಿ ಏನು ಹಿಂದಿಲ್ಲ. ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದ ಶ್ರೀಯುತ ಭೀಮ್ನಾಯಕ್ ಸರ್ ಇವರ ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದವರೆಗೂ ಇದುವರೆಗೆ ಸ್ಪರ್ಧೆಯನ್ನ ಮಾಡಿದ್ದ ಸ್ಪರ್ಧಾಳುಗಳು ಈ ವರ್ಷ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದು ಲಕ್ಷ್ಮೀ ಮಠಪತಿ ಅನ್ನುವಂತ ಒಬ್ಬ ವಿದ್ಯಾರ್ಥಿನಿ ಕುಸ್ತಿಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಕ್ರೀಡಾ ಕ್ಷೇತ್ರದಲ್ಲೂ ವಿದ್ಯಾರ್ಥಿಗಳೇನು ಹಿಂದಿಲ್ಲ. ಆ ವಿದ್ಯಾರ್ಥಿನಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಇವರೆಲ್ಲ ಏನ್ ಸಾಧನೆ ಮಾಡ್ತಾ ಇದಾರಲ್ಲ, ಇವ್ರ ಬಗ್ಗೆ ಇನ್ನೂ ಏನೇನೋ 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 ಮಾತಾಡ್ತಿರ್ತಾರೆ, ಗಾಳಿಯಲ್ಲಿ ಸುದ್ದಿಗಳನ್ನ ಹರಿಬಿಡ್ತಾ ಇರ್ತಾರೆ. ಹೇಗಂದ್ರೆ, ಒಂದೂರಲ್ಲಿ ಒಂದು ದಿನ ಕಳ್ಳತನ ಆಗಿರುತ್ತೆ. ಕಳ್ಳತನ, ಆ ಕಳ್ಳ ಯಾರು ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಆವಾಗ ಒಬ್ಬ ಕೀಟಾಳ ವ್ಯಕ್ತಿ ಏನ್ ಮಾಡ್ತಾನಂದ್ರೆ, ಒಬ್ಬನ ಹೆಸರು ಹೇಳ್ತಾನೆ ಸುಮ್ನೆ, ಇವನೇ ತುಡುಗು ಮಾಡಿದಾನೆ ಅಂತೆ. ಊರ್ ತುಂಬಾ ಸುದ್ದಿಯನ್ನ ಹಬ್ಬಿಸ್ತಾನೆ. ಅದು ಪೊಲೀಸ್ ಸ್ಟೇಷನ್ಗೂ ಕೂಡ ಮುಟ್ಟುತ್ತೆ. ಮರುದಿನ ಪೊಲೀಸರು ಬಂದು ಅವನ ಅರೆಸ್ಟ್ ಮಾಡಿಬಿಡ್ತಾರೆ. ಸ್ವಲ್ಪ ದಿನದ ನಂತರ ಏನಾಗುತ್ತೆ ಅಂದ್ರೆ, ನಿಜವಾದ ಕಳ್ಳ ಸಿಗ್ತಾನೆ, ಆ ನಿರಪರಾಧಿ ವ್ಯಕ್ತಿ ಹೊರಗಡೆ ಬರ್ತಾನೆ. ಆ ಹೊರಗಡೆ ಬಂದವನು ಸುಮ್ನೆ ಇರೋದಿಲ್ಲ, ಮಾನನಷ್ಟ ಮೊಕದ್ದಮೆಯನ್ನು ಹಾಕಿ ಕೋರ್ಟಿಗೆ ಹೋಗ್ತಾನೆ. ಕೋರ್ಟಿನಲ್ಲಿ ನಡೆದ ಘಟನೆಯನ್ನ ಹೇಳ್ತಾನೆ. ಆವಾಗ ಜಡ್ಜ್ ಆ ಕೀಟಾಳು ವ್ಯಕ್ತಿಯನ್ನ ಕೇಳ್ತಾರೆ, ಯಾಕಪ್ಪ ಹೀಗ್ ಮಾಡಿದೀಯಾ, ಆ ವ್ಯಕ್ತಿ ನಿರಪರಾಧಿ ಇದ್ದಾನೆ, ಅವನಿಗೆ ಯಾಕೆ ಹೀಗ್ ಮಾಡಿದೆ ಅಂತ ಪ್ರಶ್ನೆ ಮಾಡ್ತಾರೆ. ಆವಾಗ ತಪ್ಪಾಯ್ತು ಮಹಾಸ್ವಾಮಿ ನಂದು, ದಯವಿಟ್ಟು ನನ್ನನ್ನ ಕ್ಷಮಿಸಿ ಅಂತ ಹೇಳ್ತಾರೆ. ನನ್ನ ಶಿಕ್ಷೆಯನ್ನ ಕಡಿಮೆ ಮಾಡಿ ಅಂತ ಬೇಡ್ಕೋತಾನೆ. ಆವಾಗ ಆ ಜಡ್ಜ್ ಹೇಳ್ತಾರೆ, ಆ ಶಿಕ್ಷೆಯನ್ನ ನಾಳೆ ಪ್ರಕಟಿಸ್ತೀನಿ, ಇವಾಗ ನಾನು ಒಂದ್ ಕೆಲಸ ಹೇಳ್ತೀನಿ, ಅದನ್ನ ಮಾಡು ಅಂತ ಹೇಳ್ತಾರೆ. ಹಾ ಆಯ್ತು ಮಾಡ್ತೀನಿ. ಒಂದು ಬಿಳಿ ಹಾಳೆಯನ್ನ ತೆಗೆದುಕೋ, ಅದರಲ್ಲಿ ನಿನ್ನ ವಿಚಾರಗಳನ್ನ ನಿನ್ನ ಭಾವನೆಗಳನ್ನ ಬರಿ ಅಂತ ಹೇಳ್ತಾರೆ. ಬರಿತಾನೆ. ಅದನ್ನೆಲ್ಲ ಹರಿ ಅಂತ ಹೇಳ್ತಾರೆ, ಹರಿತಾನೆ. ನಿಮ್ ಮನೆಗೆ ಹೋಗುವವರೆಗೂ ಇನ್ ದಾರಿಯಲ್ಲಿ ಹಂಚ್ಕೊಂತ ಹೋಗು, ಹಾರಿಸ್ಕೊಂತ ಹೋಗು, ಗಾಳಿಯಲ್ಲಿ ಬಿಟ್ಕೊಂತ ಹೋಗು ಅಂತ ಹೇಳ್ತಾರೆ. ಹೋಗ್ತಾನೆ. ಮರುದಿನ ಕೋರ್ಟ್ಗೆ ಬರ್ತಾನೆ.
ನಿನ್ನೆ ನಾನು ಹೇಳಿದ ಕೆಲಸ ಮಾಡಿದೀಯಾ? ಹಾ, ಮಾಡಿದೀನಿ ಮಹಾಸ್ವಾಮಿ. ಹಾಗಾದ್ರೆ ಈಗ ಅದನ್ನೆಲ್ಲ ವಾಪಸ್ ತಗೊಂಡ್ ಬಾ ಅಂತಾರ ಅವ್ರು. ಆವಾಗ ಅವನು ಹೇಳ್ತಾನೆ, ಅದ್ ಹೆಂಗ್ ಸಾಧ್ಯ ರೀ? ಅಲ್ಲಪ್ಪ, ನೀನು ಬಿಟ್ಟಂತಹ ಚೂರುಗಳನ್ನೇ ವಾಪಸ್ ತರ್ಲಿಕ್ಕೆ ನಿನ್ನಿಂದ ಆಗೋದಿಲ್ಲ ಅಂದ್ರೆ ಆ ಪಾಪ ನಿರಪರಾಧಿ ವ್ಯಕ್ತಿಯ ಬಗ್ಗೆ ನೀನು ಸುಳ್ಳು ಸುದ್ದಿಯನ್ನ ಹಬ್ಬಿಸಿದೆಯಲ್ಲ, ಗ್ರಾಮದ ತುಂಬಾ ಏನೇನೋ ಹೇಳಿದೆಯಲ್ಲ, ಅದನ್ನ ಹೊಳ್ಪಡ್ಲಿಕ್ಕೆ ಸಾಧ್ಯನಾ? ಇಲ್ಲ ಸರ್, ತಪ್ಪಾಯ್ತು, ನನ್ನಿಂದ ತಪ್ಪಾಯ್ತು ಅಂತ ಬೇಡ್ಕೋತಾನೆ. ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂದ್ರೆ, ದೂಷಿಸೋರು ದೂಷಿಸ್ಲಿ, ಹೊಗಳೋರು ಹೊಗಳ್ಳಿ, ಗಾಳಿ ಸುದ್ದಿಗೆ ಯಾವ ವಿದ್ಯಾರ್ಥಿಯೂ ಕೂಡ ತಲೆ ಕೊಡದೆ ಜೀವನದಲ್ಲಿ ಮುಂದೆ ಬರಬೇಕು. ನೋವುಗಳಿಂದ ತಪ್ಪಿಸಿಕೊಂಡು ಬದುಕುವುದು ಜೀವನವಲ್ಲ, ನೋವುಗಳ ಜೊತೆಗೆ ಬೆಳೆದು ನಿಲ್ಲುವುದೇ ನಿಜವಾದ ಜೀವನ. ನಡೆಯುವ ದಾರಿಯಲ್ಲಿ ತಾಕತ್ತಿದ್ರೆ ತಡೆಯುವ ತಾಕತ್ತು ಯಾರಿಗೂ ಇಲ್ಲ. ಬಂಧುಗಳೇ, ಒಂದು ಕಾಲದಲ್ಲಿ ಮಂತ್ರಗಳು ಮಾತ್ರ ಕೆಲಸ ಮಾಡ್ತಾ ಇದ್ವು, ಆಮೇಲೆ ತಂತ್ರಗಳು ಬಂದ್ವು, ಆಮೇಲೆ ಯಂತ್ರಗಳು ಬಂದ್ವು. ಆದ್ರೆ ಇವತ್ತೇನಾಗಿದೆ ಅಂದ್ರೆ ಬರೀ ಕುತಂತ್ರಗಳು, ಷಡ್ಯಂತ್ರಗಳು ಕೆಲಸ ಮಾಡ್ತಾ ಇವೆ. ಆ ಯಾವ ಕುತಂತ್ರವೂ ಯಾವ ಷಡ್ಯಂತ್ರವೂ ನಿಮ್ಮ ಮೇಲೆ ಪ್ರಯೋಗ ಆಗ್ಬಾರ್ದು ಅಂದ್ರೆ ನೀವ್ ಏನ್ ಮಾಡ್ಬೇಕು? ಒಳ್ಳೆಯ ಶಿಕ್ಷಣವನ್ನ ಮಾತ್ರ ಪಡಿಬೇಕು. ನೀನು ಪಡೆಯುವ ಒಳ್ಳೆಯ ಶಿಕ್ಷಣ ಮಾತ್ರ ನಿನ್ ಕೈ ಹಿಡಿಯುತ್ತೆ, ಅದು ಮಾತ್ರ ನಿನ್ನ ಕೊನೆಯವರೆಗಿರುತ್ತೆ. ಯಾಕಂದ್ರೆ ನಿನ್ನ ಕಷ್ಟದ ಸಮಯದಲ್ಲಿ ನಿನಗೆ ಯಾರೂ ಬರೋದಿಲ್ಲ. ಚಟ್ಟವೇರಿದಾಗ ಕಣ್ಣೀರಿನ ಜನನ, ಚಿತೆವರೆಗಷ್ಟೇ ಅವರ ಪಯಣ. ಬೆಂಕಿ ಆರುವ ಮುನ್ನ ಹೋಗುವರು ಬಿಟ್ಟು, ಇಷ್ಟೇ ಅರಿತುಕೋ ಜೀವನದ ಗುಟ್ಟು. ಜೊತೆಗೆ ಯಾರೂ ಬರರು ಬುದ್ಧಿ ಕೆಟ್ಟು ಬುದ್ಧಿ ಕೆಟ್ಟು. ಬಂಧುಗಳೇ, ನಿಮ್ಮ ಕಷ್ಟದ ಸಮಯದಲ್ಲಿ ಯಾರೂ ಬರೋದಿಲ್ಲ. ಮುಂದೊಂದು ದಿನ ನೀನು ಒಂದು ವಸ್ತು ಬೇಕಾಗಿರುತ್ತೆ, ಆ ವಸ್ತುವಿನ ಬೆಲೆ ನೋಡದೆ ನೀನು ಪರ್ಚೇಸ್ ಮಾಡ್ಬೇಕು ಅನ್ನುವಂತಹ ಆಸೆ ನಿನಗಿದ್ರೆ ನೀನೇನ್ ಮಾಡ್ಬೇಕಂದ್ರೆ ಇವತ್ತು ಸಮಯಕ್ಕೆ ಬೆಲೆ ಕೊಟ್ಟು ಅಭ್ಯಾಸವನ್ನ ಮಾಡಬೇಕು. ಮುಂದೊಂದು ದಿನ ನಿನಗೆ ಬೆಲೆ ಕೊಡುವ ಸಮಯ ಬಂದೇ ಬರುತ್ತದೆ. ಬಂಧುಗಳೇ, ವಿದ್ಯಾರ್ಥಿಗಳೇ, ಸರ್ ನಾವೇನೋ ಮಾಡ್ಬೇಕಂತೀವಿ ಸರ್, ನಮ್ಮನ್ ಮೊಬೈಲ್ ಬಿಡ್ತಾ ಇಲ್ಲ. ಹೆಂಗ್ ಬಿಡ್ತಾ ಇಲ್ಲ ಅಂತಂದ್ರೆ ಆ ವಿದ್ಯಾರ್ಥಿ ಹೇಳ್ತಾನೆ ಏನಂದ್ರೆ, ಜಾಲತಾಣಗಳ ಗೀಳು ನೋಡಯ್ಯ, ಮಕ್ಕಳು ಮಂದಿಗೆಲ್ಲ ಇದೆಂತ ಹುಚ್ಚಯ್ಯ. ಮಕ್ಕಳಿಗೆ ಶಾಲೆಯ ಪಾಠದ ಜೊತೆಗೆ ನಿತ್ಯ ಇರುಳಿನವರೆಗೆ ಆಟದ ಮಜವಯ್ಯ, ಅಮ್ಮನಿಗೆ ಕತೆ ಕವನಗಳ ಗೀಚುವ ಗೀಳಯ್ಯ, ಪಾಪ ಮನೆಯಲ್ಲಿರುವ ಗಂಡ ಹಿರಿಯ ಜೀವಗಳ ಕತೆಯೇನಯ್ಯ, ದೇವ ನೀನೇ ಕಾಪಾಡಯ್ಯ ಎನ್ನುವಂತಹ ಪರಿಸ್ಥಿತಿ ಬಹುತೇಕ ಎಲ್ಲರ ಮನೆಯಲ್ಲಿಯೂ ಕೂಡ ಇದೆ ಇವತ್ತು. ಆತ್ಮೀಯ ಪಾಲಕರೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ಕಳೆದ 12 ವರ್ಷಗಳಿಂದ ಈ ಎಲ್ಲ ಸಾಧನೆಗಳನ್ನ ಮಾಡ್ತಾ ಇರುವ ಸಾಧಕರಿಗೆ ಸ್ಫೂರ್ತಿಯಾಗಿ ನಿಂತಿರುವಂತಹ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಪಾಲಕ ಬಂಧುಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಪ್ರತಿ ಹಂತದಲ್ಲಿಯೂ ಕೂಡ ನನಗೆ, ನನ್ನ ಸಂಸ್ಥೆಗೆ ಬೆನ್ನೆಲುಬಾಗಿ ನಿಂತಿರುವಂತಹ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ಸ್ನೇಹಿತರಿಗೆ, ಪಿತೃಪಾತ್ರರಿಗೆ, ಯುವಕರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಶಾಲೆ ಸುಲಲಿತವಾಗಿ ನಡಿಬೇಕಾದ್ರೆ ಪ್ರೌಢ ವಿಭಾಗದ ಪ್ರಧಾನ ಗುರುಗಳು ಹಾಗೂ ಅವರ ಸಿಬ್ಬಂದಿ ವರ್ಗ, ಪ್ರಾಥಮಿಕ ವಿಭಾಗದ ಪ್ರಧಾನ ಗುರುಮಾತೆ ಹಾಗೂ ಅವರ ಸಿಬ್ಬಂದಿ ವರ್ಗ, ಇದರೊಂದಿಗೆ ಗ್ರೂಪ್ ಡಿ ನೌಕರರು, ಕಂಪ್ಯೂಟರ್ ಆಪರೇಟರ್ಸು, ಕ್ಲರ್ಕ್ ಸಿಬ್ಬಂದಿ, ಅಡುಗೆ ಸಿಬ್ಬಂದಿ, ಆಯಾಗಳು, ಹೀಗೆ ನಮ್ಮ ಶಾಲೆಯಲ್ಲಿರುವಂತಹ ಬಹುತೇಕ ಎಲ್ಲರ ಸಹಾಯದಿಂದ ಇವತ್ತು ಸಂಸ್ಥೆ ಇನ್ನಷ್ಟು ಬೆಳೀತಾ ಇದೆ. ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಪಾಲಕ ಬಂಧುಗಳೇ, ಬರುವ 3ನೇ ತಾರೀಕಿನಿಂದ ಪ್ರಸಕ್ತ ಶೈಕ್ಷಣಿಕ ವರ್ಷದ ದಾಖಲಾತಿ ಪ್ರಕ್ರಿಯೆ ಆರಂಭವಾಗ್ತಾ ಇದೆ. 2 ವರ್ಷ 10 ತಿಂಗಳಿಂದ 10ನೇ ತರಗತಿಯವರೆಗೆ ಆಂಗ್ಲ ಮಾಧ್ಯಮದ ತರಗತಿಗಳ ದಾಖಲಾತಿ ಆರಂಭವಾಗ್ತಾ ಇದೆ. ಇದರ ಸದುಪಯೋಗವನ್ನ ನೀವೆಲ್ಲರೂ ತೆಗೆದುಕೊಳ್ಬೇಕು ಅನ್ನುವಂತಹ ಒಂದು ಮನವಿಯನ್ನ ಮಾಡ್ತೀನಿ. ಈಗಾಗಲೇ ಕೋಚಿಂಗ್ ಕ್ಲಾಸ್ಗಳು ಸ್ಟಾರ್ಟ್ ಇವೆ. ಇದಕ್ಕೇನಾದ್ರೂ ನಿಮಗೆ ದಾಖಲಾತಿ ಬೇಕಿದ್ರೆ ಅದಕ್ಕೂ ಸಂಪರ್ಕಿಸಿ. ಏಪ್ರಿಲ್ ಸೂಟಿಯಲ್ಲಿಯೂ ಕೂಡ ವಿಶೇಷ ತರಗತಿಗಳಿರುತ್ತೆ. ಜೂನ್ನಿಂದ ನಿರಂತರ ತರಗತಿಗಳು ಕೂಡ ಇರುತ್ತೆ. ಆ ಕೋಚಿಂಗ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ದಯವಿಟ್ಟು ನಾಳೆ ಅಥವಾ ನಾಡಿದ್ದು ಶಾಲೆಯ ಕಚೇರಿಯನ್ನ ಸಂಪರ್ಕಿಸಲು ನಿಮಗೆ ವಿನಂತಿಸಲಾಗಿದೆ ಬಂಧುಗಳೇ. ಈ ವರ್ಷವೂ ಕೂಡ 10ನೇ ತರಗತಿಯ ಅತ್ಯುತ್ತಮ ಫಲಿತಾಂಶಕ್ಕಾಗಿ ಮೊರಾರ್ಜಿ ನವೋದಯ ಮಕ್ಕಳ ಆಯ್ಕೆಗಾಗಿ ನಾವು ಶ್ರಮಿಸ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರ ಇರಲಿ. ಬಂಧುಗಳೇ, ಸ್ನೇಹ ಸಂಬಂಧಗಳಲ್ಲೂ ತೂರಿಕೆ, ತಾತ್ಸಾರ, ನಂಬಿಕೆ, ಒಗ್ಗಟ್ಟುಗಳಂತೂ ಬಹಳ ದೂರ. ಮತ್ತೆ ಬರಲಿ ಆ ತುಂಬು ಕುಟುಂಬದ ಕಾಲ, ಆಗಲಿ ಮನೆ ಮನೆಗಳಲ್ಲೂ ನಂದಗೋಕುಲ. ಅರ್ಥವಾಗಲಿ ಸರ್ವರಿಗೂ ಸಂಬಂಧಗಳ ಬೆಲೆ, ಕಲಿಯಲಿ ಎಲ್ಲರೂ ಸಂತಸದಿ ಒಟ್ಟಾಗಿ ನಗುವ ಕಲೆ. ಆಗಲಿ ದ್ವೇಷ, ಸ್ವಾರ್ಥ, ಮತ್ಸರಗಳಿಗೆ ಸೋಲು, ಶ್ರೀಮಂತಿಕೆಗಿಂತ ಹೃದಯವಂತಿಕೆಯೇ ಮೇಲು. ಈ ಗುಣಗಳನ್ನ ಅಳವಡಿಸಿಕೊಂಡ ವಿದ್ಯಾರ್ಥಿ ನಿಜವಾಗಲೂ ಎಲ್ಲರಿಗಿಂತ ಮೇಲು. ಅಂತಹ ವಿದ್ಯಾರ್ಥಿ ನೀನಾಗಬೇಕೆನ್ನುವುದು ನನ್ನ ಅಹವಾಲು. ಇಂತಹ ಒಳ್ಳೆಯ ಗುಣ ನಿನ್ನಲ್ಲಿರ್ಬೇಕು. ನೀನಿನ್ನೂ ಹೇಗಿರ್ಬೇಕು ಅಂತ ಅಂದ್ರೆ, ನೀಲಿ ಪೆನ್ನು ಬಳಸುವ ನೀನು ಮುಂದೊಂದು ದಿನ ಹಸಿರು ಪೆನ್ನನ್ನ ಬಳಸುವಂತಾಗಬೇಕು. ನಮ್ಮ ಗುರಿ ಕಂಡು ಹುಚ್ಚ ಅಂದವರು ಸಾಧನೆ ಕಂಡು ಹುಚ್ಚು ಹಿಡಿಯುವಂತಾಗಬೇಕು. ಹುಟ್ಟು ಬಡತನದ ಗುಡಿಸಲಿನಲ್ಲಾದರೂ ಸಾವು ಅರಮನೆಯಲ್ಲಾಗಬೇಕು. ಇವನಾರು ನನಗೆ ಗೊತ್ತಿಲ್ಲ ಅಂದವರು ಇವನು ನಮ್ಮವನು ಎಂದು ಹಾಡಿ ಹೊಗಳುವಂತೆ ನೀನು ಬೆಳೆಯಬೇಕು. ನಮ್ಮ ಶತ್ರುಗಳೂ ಕೂಡ ನಮ್ಮನ್ನು ಕಂಡು ಒಳಗೊಳಗೆ ಖುಷಿ ಪಡುವಂತಾಗಬೇಕು. ಚಿಟಿಕೆ ಹೊಡೆದು ಇವನಾರು ಎಂದವರು ಚಪ್ಪಾಳೆ ತಟ್ಟಿ ಸನ್ಮಾನಿಸುವಂತಾಗಬೇಕು. ಗುರ್ರ್ ಎಂದವರು ಸರ್ ಎಂದು ನಮಸ್ಕಾರ ಮಾಡಿ ಬೆಲೆ ಕೊಡುವಂತಹ ಮಗು ನೀನಾಗಬೇಕು. ನೀನು ಓದಿದ ಶಾಲೆಯಲ್ಲಿ ಮುಂದೊಂದು ದಿನ ಮುಖ್ಯ ಅತಿಥಿಯಾಗಿ ಬರುವಂತಹ ವಿದ್ಯಾರ್ಥಿ ನೀನಾಗಬೇಕು.
ನಮ್ಮನ್ನು ನೋಡಿ ತಲೆ ಎತ್ತಿ ಮಾತನಾಡುವವರು ನಮ್ಮ ಸಾಧನೆಯನ್ನು ಕಂಡು ತಲೆ ತಗ್ಗಿಸಿ ಹೆಮ್ಮೆ ಪಡುವಂತಾಗಬೇಕು. ನೀನು ಬರೆಯುವ ಪರೀಕ್ಷೆಯ ಫಲಿತಾಂಶ ನಾಳೆ ಪತ್ರಿಕೆಗಳಲ್ಲಿ ಪ್ರಕಟವಾಗುವಂತಾಗಬೇಕು. ವಿದ್ಯಾರ್ಥಿಗಳೇ, ನಿಮ್ಮ ನೇಚರ್ ಚೆನ್ನಾಗಿದ್ರೆ ಮಾತ್ರ ನಿಮ್ಮ ಫ್ಯೂಚರ್ ಚೆನ್ನಾಗಿರುತ್ತೆ. ಕೈ ಕಟ್ಟಿ ಕುಳಿತವರು ಕೈ ತಟ್ಟುವ ಹಾಗೆ ಬೆಳೆಯಬೇಕು. ಗೆಟ್ ಔಟ್ ಅಂದವರು ಕಟ್ಔಟ್ ಹಾಕುವ ಹಾಗೆ ನೀವೆಲ್ಲರೂ ಬೆಳಿಬೇಕು. ನಿಮ್ಮಲ್ಲಿ ನಿಯತ್ತಿರ್ಲಿ. ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅನ್ನುವಂತಹ ವಿಚಾರ ಪ್ರತಿಯೊಬ್ಬರ ತಲೆಯಲ್ಲಿರಲಿ. ನಿಮಗೆ ಯಶಸ್ಸು ಸಿಗಲಿ ಅನ್ನುವಂತಹ ಆಶಾಭಾವನೆಯೊಂದಿಗೆ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್.